ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಈಗ ಸೈಟಿನ ಸುಂಟರಗಾಳಿ ಎದ್ದು ಗಿರಗಿರ ಅಂತ Siddaramaiah ರ ಕುರ್ಚಿ ಸುತ್ತೋಕೆ ಶುರು ಮಾಡಿದೆ. ಸಿಎಂ ವಿರುದ್ಧ ಒಂದ್ ಕಡೆ ಮೂರ್ಮೂರು ದೂರುಗಳು ದಾಖಲಾಗಿವೆ, ಮತ್ತೊಂದು ಕಡೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಪ್ರಕರಣದ ಬೆನ್ನತ್ತೆ ಹೊರಟ್ರೆ ಅಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ಅಂಶಗಳು ಕಾಣಿಸ್ತಾ ಇವೆ. ಜಮೀನು ತಗೊಳ್ಳುವಾಗ, ಜಮೀನು ಹಂಚಿಕೆ ಮಾಡುವಾಗ, ಜಮೀನು ಮಾರುವಾಗ, ಅದನ್ನು ಸೈಟ್ ಆಗಿ ಕನ್ವರ್ಟ್ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡೋ ಮತ್ತು ವಿವಾದಕ್ಕೆ ಆಸ್ಪದವಾಗುವ ವಿಚಾರಗಳು ಹೊರಬೀಳ್ತಾ ಇವೆ. ಇದೇ ಜನರ ಗಮನವನ್ನು ಸೆಳೀತಾ ಇದೆ. ಹಾಗಿದ್ರೆ ನಿಜಕ್ಕೂ ಈ ಸೈಟುಗಳ ಗುಟ್ಟಿನ ಗಂಟು ಏನು? ಅದನ್ನು ಬಿಡ್ಸಕ್ಕಾಗ್ತಾ ಇದೆಯಾ? ಈ ಸೈಟುಗಳು Siddaramaiah ಫ್ಯಾಮಿಲಿಗೆ ಬಂದಿದ್ದು ಹೇಗೆ? ದಾಖಲೆ ಏನು ಹೇಳುತ್ತೆ? ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಜಮೀನು ಯಾರ ಯಾರ ಕೈ ಸೇರಿ ಲಾಸ್ಟ್ಗೆ Siddaramaiah ಫ್ಯಾಮಿಲಿಗೆ ಹದಿನಾಲ್ಕು ಸೈಟ್ ಆಗಿ ಬದಲಾಯಿತು. ಕ್ವಿಕ್ ಆಗಿ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ರಾಜ್ಯ ರಾಜಕಾರಣದ ಅತಿದೊಡ್ಡ ವಿವಾದವೊಂದನ್ನು ನಿಮಗೆ ಸರಳವಾಗಿ ಅರ್ಥ ಮಾಡಿಸುವ ಪ್ರಯತ್ನವನ್ನ ನಾವು ಮಾಡ್ತೀವಿ. ಸ್ನೇಹಿತರೆ, ಈ ವಿವಾದದ ಫುಲ್ ಪಿಕ್ಚರ್ ನಮಗೆ ಅರ್ಥ ಆಗಬೇಕು ಅಂದರೆ ನಾವು ಈ ಸೈಟ್ನ ಟೈಮ್ ಲೈನ್ ನೋಡ್ಬಿಡ್ಬೇಕು. ಸುಮಾರು ಮೂರು ಪಾಯಿಂಟ್ ಒಂದು ಆರು ಎಕರೆ ಜಾಗ ಇದು. Mysuru ಜಿಲ್ಲೆಯ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಈ ಜಾಗ ಬರುತ್ತೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಒಂದು ರೂಪಾಯಿಗೆ ಈ ಜಮೀನನ್ನ ಬಿನ್ ಜವರ ಅನ್ನೋರು ಖರೀದಿ ಮಾಡ್ತಾರೆ ಆಗಿನ ಕಾಲದಲ್ಲಿ. ಅಲ್ಲಿಂದ ಇದು ಅವರ ಮಕ್ಕಳಿಗೆ ಬರುತ್ತೆ. ಅವರು ಯಾರು ಅಂತ ನಿಮಗೆ ಮುಂದೆ ಹೇಳ್ತೀವಿ. ಆದರೆ ಆ ಜಾಗಕ್ಕೂ, ಈ ಪರ್ಟಿಕ್ಯುಲರ್ ಜಾಗಕ್ಕೂ ಮೂಡಾಗೂ ಇರೋ ನಂಟು ತೊಂಬತ್ತೆರಡನೇ ಇಸ್ವಿಯಿಂದ ಶುರುವಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೊದಲ ಬಾರಿಗೆ ಈ ಜಮೀನನ್ನ MUDA ವಶಕ್ಕೆ ಪಡೆಯುವ ಪ್ರಕ್ರಿಯೆ ಆರಂಭ ಮಾಡುತ್ತೆ. ತೊಂಬತ್ತೇಳರಲ್ಲಿ ನೋಟಿಫೈ ಮಾಡಿ ಈ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳುತ್ತೆ. ಆದರೆ ತೊಂಬತ್ತೆಂಟರಲ್ಲಿ ಇದನ್ನು ಡಿನೋಟಿಫೈ ಮಾಡಲಾಗುತ್ತೆ. ಅಂದರೆ ಭೂಮಿಯ ಮಾಲೀಕನಿಗೆ ಅವರ ಜಮೀನನ್ನು ವಾಪಸ್ ಕೊಡಲಾಗುತ್ತೆ. ಎರಡು ಸಾವಿರದ ಮೂರರಲ್ಲಿ ಮೂಲ ಖಾತೆದಾರರ ಹೆಸರಿಗೆ ಅಂತ ಹೇಳಿ ದೇವರಾಜ್ ಅನ್ನೋ ವ್ಯಕ್ತಿಗೆ ಈ ಜಮೀನು ಹೋಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ Siddaramaiah ರ ಬಾಮೈದ ಈ ಜಮೀನನ್ನು ಖರೀದಿ ಮಾಡ್ತಾರೆ. ಎರಡು ಸಾವಿರದ ಐದರಲ್ಲಿ ಈ ಭೂಮಿಯನ್ನು ಕೃಷಿ ಭೂಮಿಯಿಂದ ವಸತಿ ಉದ್ದೇಶಕ್ಕೆ ಅಂತ ಕನ್ವರ್ಟ್ ಮಾಡಲಾಗುತ್ತೆ. ಆ ನಂತರ ಎರಡು ಸಾವಿರದ ಹತ್ತರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ತಮ್ಮ ಅಕ್ಕನಿಗೆ ಅಂದರೆ Siddaramaiah ಅವರ ಪತ್ನಿಗೆ ಈ ಜಮೀನಿನ ಮಾಲೀಕತ್ವ ಕೊಡ್ತಾರೆ, ಅರ್ಶಿನ ಕುಂಕುಮ ಅಂತ ಹೇಳಿ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾರ್ವತಮ್ಮ ಒಂದು ಅರ್ಜಿ ಕೊಟ್ಟು MUDA ನಮ್ಮ ಜಮೀನನ್ನು ವಶಕ್ಕೆ ಪಡ್ಕೊಂಡಿದೆ, ನಮಗೆ ಪರಿಹಾರ ಕೊಡಬೇಕು ಅಂತ ದೂರು ದಾಖಲು ಮಾಡ್ತಾರೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಸಲ MUDA ಸಭೆಯಲ್ಲಿ ಈ ವಿಚಾರ ಮಂಡನೆಯಾಗುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ತನಿಖೆಗೆ ಆದೇಶ ಕೊಡಲಾಗುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಹದಿನೈದು ದಿನದ ತನಿಖೆ ನಡೆಸಿ ಪರಿಹಾರದ ಭೂಮಿ ಕೊಡೋಕೆ MUDA ದಲ್ಲಿ ಡಿಸಿಷನ್ ಆಗುತ್ತೆ. ಅವಾಗಿನ್ನೂ Siddaramaiah ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಪರಿಹಾರ ಕೊಡೋ ಪ್ರಕ್ರಿಯೆ ಶುರುವಾಗುತ್ತೆ. ಹದಿನೆಂಟರಲ್ಲೇ ಈ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ವಿಜಯನಗರ ಮೂರನೇ ಹಂತದಲ್ಲಿ ಬದಲಿ ನಿವೇಶನ ಕೊಡೋಕೆ ತೀರ್ಮಾನ ಮಾಡಲಾಗುತ್ತೆ. ಅಷ್ಟೊತ್ತಿಗೆ ಸರ್ಕಾರ ಬದಲಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾರ್ವತಿಯವರ ಹೆಸರಿಗೆ ಬದಲಿ ನಿವೇಶನ ಹಂಚಿಕೆ ಮಾಡಿದೆ ಅಂತ ಹಕ್ಕುಪತ್ರವನ್ನು ಕೂಡ ಕೊಡಲಾಗತ್ತೆ. ಅಲ್ಲಿಗೆ ಈ MUDA ದ ಚಾಪ್ಟರ್ ಕ್ಲೋಸ್ ಆಗುತ್ತೆ ಸದ್ಯಕ್ಕೆ. ಇಷ್ಟು ನೋಡಿದ ಮೇಲೆ ಮೇಲ್ನೋಟಕ್ಕೆ ಇದರಲ್ಲಿ ವಿವಾದ ಏನು ಅಂತ ಕೆಲವರು ಕೇಳಬಹುದು. ಆದರೆ ಇದರ ಒಳಗೆ ಸಾಕಷ್ಟು ಅಸ್ಪಷ್ಟತೆಗಳ ಗಂಟು ಗಂಟು ಗಂಟಾಗಿ ಹೆಣೆದುಕೊಂಡಿದೆ. ಮೊದಲಿಗಿಲ್ಲಿ ಎಲ್ಲವೂ ಅಕ್ರಮವಾಗಿ ನಡೆದಿದೆ, ಇದರಲ್ಲಿ Siddaramaiah ಅವರ ಪ್ರಭಾವ ಇದೆ ಅನ್ನೋದು ದೂರುದಾರರ ಆರೋಪ. ಏನು ಅವರು ವಾದ ಹಾಗಾದರೆ ದೂರುದಾರರದ್ದು? ತೊಂಬತ್ತೆರಡನೇ ಇಸವಿಯಲ್ಲಿ ಈ ಜಮೀನು ವಶಕ್ಕೆ ಪಡೆಯೋ ಪ್ರಕ್ರಿಯೆ ಶುರುವಾಗುತ್ತೆ. ತೊಂಬತ್ತೇಳನೇ ಇಸ್ವಿಲಿ ಅಂದರೆ Siddaramaiah ಡಿ ಸಿ ಎಂ ಆಗಿದ್ದಾಗ ಇದನ್ನು MUDA ಈ ಜಮೀನನ್ನು ಅಕ್ವೈರ್ ಮಾಡ್ಕೊಳ್ಳುತ್ತೆ. ಆದರೆ ತೊಂಬತ್ತೆಂಟರಲ್ಲಿ ಅಂದರೆ ಆಗಲೂ Siddaramaiah ಡಿ ಸಿ ಎಂ ಇರ್ತಾರೆ, ಇದನ್ನು ಡಿ ನೋಟಿಫೈ ಮಾಡಿ ಜಮೀನನ್ನು ಹಿಂದಕ್ಕೆ ಮಾಲೀಕರಿಗೆ ಕೊಡಲಾಗುತ್ತೆ. ಸೊ ಇಲ್ಲಿ Siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದು ದೂರುದಾರರ ಆರೋಪ. ಜೊತೆಗೆ ದಾಖಲೆಗಳ ಪ್ರಕಾರ ಎರಡು ಸಾವಿರದ ಮೂರರಲ್ಲಿ ಮೂಲ ಖಾತೆದಾರರ ಹೆಸರಿಗೆ ಅಂತ ದೇವರಾಜ್ ಅನ್ನೋ ವ್ಯಕ್ತಿಗೆ ಜಮೀನು ಹೋಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ Siddaramaiah ಅವರ ಬಾಮೈದ ಜಮೀನನ್ನು ಖರೀದಿ ಮಾಡ್ತಾರೆ. ಎರಡು ಸಾವಿರದ ಐದರಲ್ಲಿ ಇದೇ ಭೂಮಿಯನ್ನು ಕೃಷಿ ಭೂಮಿಯಿಂದ ವಸತಿ ಭೂಮಿ ಅಂತ ಪರಿವರ್ತನೆ ಮಾಡ್ಕೋತಾರೆ. ಆದರೆ ಆ ರೀತಿ ಮಾಡಿಕೊಳ್ಳೋಕೆ ಇಲ್ಲಿ ಅವಕಾಶನೇ ಇರಲಿಲ್ಲ. ಎರಡು ಸಾವಿರದ ಒಂದರಲ್ಲೇ ಅಂದರೆ ಮೂಲ ಖಾತೆದಾರರ ಹೆಸರಿಗೆ ಬರೋಕ್ಕೂ ಮುಂಚೆನೇ ಇದು ದೇವರಾಜ್ ಬಡಾವಣೆ ಅಂತ ಮಾಡಲಾಗಿತ್ತು. ರೋಡು, Site, ಪಾರ್ಕ್ ಎಲ್ಲ ಮಾಡಿದ್ರು. ಹೀಗಿರುವಾಗ ಎರಡು ಸಾವಿರದ ನಾಲ್ಕರಲ್ಲಿ ಇದು ಕೃಷಿ ಭೂಮಿ ಹೇಗಾಯಿತು, ಆ ಜಮೀನನ್ನು ಹೇಗೆ ಖರೀದಿ ಮಾಡಿದ್ರು, ಎರಡು ಸಾವಿರದ ಐದರಲ್ಲಿ ಇದನ್ನು ಹೇಗೆ ಟ್ರಾನ್ಸ್ಫರ್ ಮಾಡಿದ್ರು ಅನ್ನೋದು ದೂರುದಾರರ ಪ್ರಶ್ನೆ. ಆಗಲೂ Siddaramaiah ಡೆಪ್ಯೂಟಿ ಸಿ ಎಂ ಆಗಿದ್ರು. ಎರಡು ಸಾವಿರದ ಹದಿನೇಳರಲ್ಲಿ MUDA ದವರು ಕೊಡೋಣ ಅಂತ ಮೀಟಿಂಗ್ ಮಾಡಿ ಡಿಸಿಷನ್ ತಗೊಂಡಾಗಲೂ ಕೂಡ Siddaramaiah ಸಿ ಎಂ ಆಗಿದ್ರು. ಹಾಗಾಗಿ ಇವರ ಪ್ರಭಾವ ಫಿಕ್ಸ್ ಇಲ್ಲಿ ಇದೆ ಅನ್ನೋದು ದೂರುದಾರರ ವಾದ. ಅಷ್ಟೇ ಅಲ್ಲ, ಎರಡು ಸಾವಿರದ ಹತ್ತರಲ್ಲಿ ಇದನ್ನ Siddaramaiah ಅವರ ಪತ್ನಿಗೆ ಕೊಟ್ವಿ ಅಂತ ಹೇಳ್ತಾರೆ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ Siddaramaiah ಅಫಿಡವಿಟ್ನಲ್ಲಿ ಈ ಆಸ್ತಿಯನ್ನು ಉಲ್ಲೇಖ ಮಾಡಿಲ್ಲ. ಸಿ ಎಂ ಆದಮೇಲೆ ಅಂದರೆ ಎರಡು ಸಾವಿರದ ಹದಿನೆಂಟರ ನಂತರ ಈ ಜಮೀನನ್ನ ತಮ್ಮ ಪತ್ನಿಯ ಹೆಸರಿಗೆ ತೋರಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಹಾಗೆ ನೋಡಿದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಹಾಕದೆ ಹದಿನೆಂಟರಲ್ಲಿ ಹಾಕಿರೋದು ದಾಖಲೆಗಳಲ್ಲೂ ಕೂಡ ಇದೆ. ಅದನ್ನು Siddaramaiah ಕೂಡ ಕಣ್ಣಳತಲ್ಲೇ ಆಗಿರೋ ಮಿಸ್ಟೇಕ್ ಇದು ಅಂತ ಒಪ್ಕೊಂಡಿದ್ದಾರೆ. ಹೀಗಾಗಿ ಇಲ್ಲಿ ಅಕ್ರಮ ನಡೆದಿದೆ ಅನ್ನೋದು Siddaramaiah ಮೇಲೆ ಮಾಡಲಾಗ್ತಿರೋ ಆರೋಪ.
ಜೊತೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ Siddaramaiah ಮುಖ್ಯಮಂತ್ರಿ ಆದಮೇಲೆ ಇದರ ಬಗ್ಗೆ MUDA ಗೆ ಅವರ ಪತ್ನಿ ಅರ್ಜಿ ಹಾಕ್ತಾರೆ. ಸೊ ನಾಲ್ಕು ವರ್ಷದ ನಂತರ ಯಾಕೆ ಸುಮ್ಮನಿದ್ರಿ, ಈ ಜಮೀನು ಏನಾಗಿದೆ ಅನ್ನೋದು ಗೊತ್ತಿರಲಿಲ್ವಾ ಅನ್ನೋ ಪ್ರಶ್ನೆಯನ್ನು ಈಗ ಕೇಳಲಾಗ್ತಾ ಇದೆ. ಜೊತೆಗೆ ಇದರ ಎಲ್ಲ ವಿಚಾರಗಳು, ಡೆವಲಪ್ಮೆಂಟ್ಸ್ ಎಲ್ಲ Siddaramaiah ಸಿ ಎಂ ಆಗಿದ್ದಾಗಲೇ ಮುಗಿಯುತ್ತೆ ಅಂದರೆ ಏನರ್ಥ? ಎರಡು ಸಾವಿರದ ಹದಿನೇಳರಲ್ಲಿ ಈ ಸಂಬಂಧ ತನಿಖೆಗೆ ಆದೇಶ ಕೊಡಲಾಗತ್ತೆ, ಹದಿನೈದು ದಿನದಲ್ಲಿ ತನಿಖೆ ಮಾಡಿ ಮುಗಿಸಲಾಗತ್ತೆ. ಆಗಲೇ ಹೇಳಿದ ಹಾಗೆ ಆ ಪರಿಹಾರ ಕೊಡೋಕೆ ನಿರ್ಧಾರ ಕೂಡ ಮಾಡಿಬಿಡ್ತಾರೆ ಸಿ ಎಂ Siddaramaiah ಅಧಿಕಾರದಲ್ಲಿದ್ದಾಗಲೇ MUDA ದವರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪರಿಹಾರ ಕೊಡೋ ಪ್ರಕ್ರಿಯೆನೂ ಶುರುವಾಗ್ಬಿಡುತ್ತೆ, ಆ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ ಕೂಡ. ಸೊ ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಿದ್ದು ಇದೇ Siddaramaiah ಅವರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಅಂದ್ರೆ ಅವರದ್ದು ಪಾಲಿತ್ತು. ಅದಾದಮೇಲೆ BJP ಅವಧಿಯಲ್ಲಿ ಫೈನಲ್ ಅದನ್ನು ಇಂಪ್ಲಿಮೆಂಟ್ ಮಾಡೋದಾಗಿರ್ಬೋದು, ಆದರೆ ಎಲ್ಲ ಪ್ರೋಸೆಸ್ ಆಗಿರೋದು Siddaramaiah ಅಧಿಕಾರದಲ್ಲಿದ್ದಾಗ ಮತ್ತು Siddaramaiah ಪ್ರಭಾವದ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅನ್ನೋದು ಇಲ್ಲಿ ಡೇಟ್ ವೈಸ್ ಮಾಡಲಾಗ್ತಿರೋ ಆರೋಪ. ಜೊತೆಗೆ ಫಿಫ್ಟಿ ಫಿಫ್ಟಿ ಅನ್ಕೊಂಡು Site ತಗೊಂಡಿದ್ದಾರೆ, ಅದು ಕೂಡ ತಪ್ಪು. ಜಮೀನು ಇವರದ್ದೇ ಆಗಿದ್ರೂ ಕೂಡ ಅವರು ಆಗಿನ ನಿಯಮದ ಪ್ರಕಾರ ಸಿಕ್ಸ್ಟಿ ಫೋರ್ಟಿ ಅನುಪಾತದಲ್ಲಿ, ಅಂದರೆ ಅರವತ್ತು ಪರ್ಸೆಂಟ್ ಹಣ ನಲವತ್ತು ಪರ್ಸೆಂಟ್ Site ಪ್ರಕಾರ ಪರಿಹಾರ ತಗೋಬೇಕಾಗಿತ್ತು. ಆದರೆ ಅಲ್ಲೂ ವಂಚನೆ ಮಾಡಲಾಗಿದೆ. Siddaramaiah ದಲಿತರ ಭೂಮಿಯನ್ನು ಕಬಳಿಸಿದ್ದಾರೆ, ಇದು ಕಾಯ್ದೆಯ ಉಲ್ಲಂಘನೆ ಅನ್ನೋದು BJP ಯವರು ಮತ್ತು ದೂರುದಾರರ ಆರೋಪ. ಆದರೆ Siddaramaiah ನಾವು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ Site ಕೊಡಿ ಅಂತ ಕೇಳಿದ್ವಿ, ಆದರೆ ಇಲ್ಲೇ ಕೊಡಿ ಅಂತ ನಾವೇನು ಕೇಳಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿ ಎಂ ಆಗಿದ್ದಾಗ ಮನಸ್ಸು ಮಾಡಿದ್ರೆ ಪರಿಹಾರ ಕೊಡಿಸ್ಬೋದಾಗಿತ್ತು, ಆದರೆ ಅದೆಲ್ಲ ಆಗಿಲ್ಲ, ನಾನು ಪ್ರಭಾವ ಬೀರಿಲ್ಲಪ್ಪ ಅಂತ Siddaramaiah ಹೇಳ್ತಿದ್ದಾರೆ. ಜೊತೆಗೆ ಈ ವಿವಾದಗಳ ಮಧ್ಯೆ ದೇವರಾಜು ಅವರ ಕುಟುಂಬದವರು, ಅಂದರೆ ದೇವರಾಜು ಅವರ ಅಣ್ಣನ ಮಗ ಮಂಜುನಾಥ ಸ್ವಾಮಿ ಅನ್ನೋರು, ನಮಗಿದರಲ್ಲಿ ಭಾಗ ಬರಬೇಕು, ನಮಗೆ ಜಮೀನಿದೆ ಅಂತಾನೆ ಗೊತ್ತಿರಲಿಲ್ಲ ಅಂತ ಈಗ ಅದ್ರ ಬಗ್ಗೆ ತರ್ತಾ ಇದ್ದಾರೆ. ಅದಕ್ಕೂ Siddaramaiah ಸ್ಪಷ್ಟೀಕರಣ ಕೊಡಬೇಕಾಗಿ ಬಂದಿದೆ ರಾಜ್ಯದ ಮುಖ್ಯಮಂತ್ರಿ. ಈ ಖಾತೆಯನ್ನ ದೇವರಾಜ್ಗೆ ಮಾಡಿಕೊಡೋಕೆ ಅವರ ಫ್ಯಾಮಿಲಿಯವರೆಲ್ಲರೂ ಒಪ್ಪಿದ್ರು. ಮಲ್ಲಯ್ಯ ಅಂದರೆ ದೇವರಾಜ್ ಅವರ ಅಣ್ಣ, ಪುಟ್ಟ ಗೌರಮ್ಮ ಅಂದರೆ ದೇವರಾಜ್ ಅವರ ಮತ್ತೋರ್ವ ಅಣ್ಣನ ಪತ್ನಿ, ಹಾಗೆ ಮಂಜುನಾಥ ಸ್ವಾಮಿ ಇವರೆಲ್ಲರೂ ಒಪ್ಪಿದ್ರು. ಮಂಜುನಾಥ ಸ್ವಾಮಿ ಇಂಗ್ಲಿಷ್ನಲ್ಲಿ ಸೈನ್ ಕೂಡ ಮಾಡಿದ್ದಾರೆ. ಸೊ ಇದರಲ್ಲಿ ನಾವೇನೂ ಅವ್ಯವಹಾರ ಮಾಡಿಲ್ಲ, ಪ್ರಭಾವ ಬೀರಿಲ್ಲ, ಅಕ್ರಮವಾಗಿಯೂ Site ನಾವು ತಗೊಂಡಿಲ್ಲ, ಅಧಿಕಾರ ದುರ್ಬಳಕೆನೂ ಮಾಡಿಲ್ಲ ಅನ್ನೋದು ಸಿ ಎಂ ಈಗ ಸ್ಪಷ್ಟೀಕರಣ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಈ ವಾದ ವಿವಾದಗಳ ನಡುವೆನೇ ಈಗ ನ್ಯಾಯಾಂಗದ ಅಂಗಳಕ್ಕೆ Siddaramaiah ರ ಸೈಟಿನ ವಿಚಾರ ಹೋಗಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೂಡ ಕೊಟ್ಟಾಗಿದೆ. ಇದು ಈ ಕ್ಷಣದ ಆರೋಪ ಪ್ರತ್ಯಾರೋಪದ ಒಂದಷ್ಟು ಟೈಮ್ ಲೈನನ್ನು ಡೇಟ್ ವೈಸ್ ನಿಮಗೆ ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇದೆಲ್ಲ ನೋಡಿದಾಗ ನಿಮಗೆ ಏನನ್ಸುತ್ತೆ ಅದನ್ನು ಕಾಮೆಂಟ್ ಮಾಡಿ ಕೂಡ ನೀವು ತಿಳಿಸ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.